ಆತ್ಮಹತ್ಯೆನ ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಪ್ರಣವ್ ಮೊಹಂತಿ ಭೇಟಿ ಕೊಡಲಿದ್ದಾರೆ. ಎಸ್ I T ಮುಖ್ಯಸ್ಥ ಮೊಹಂತಿ ಕೆಲವೇ ಕ್ಷಣಗಳಲ್ಲಿ ಭೇಟಿ ಕೊಡೋ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಮೇಜರ್ ಟ್ವಿಸ್ಟ್ ಆಗಿದೆ ಈಗ. ಮೂಳೆಗಳು ಸಿಕ್ಕ ಜಾಗಕ್ಕೆ ಪ್ರಣವ್ ಮೊಹಂತಿ ಭೇಟಿ ಕೊಡುವಂತಹ ಸಾಧ್ಯತೆಗಳು. ಅವರೇ ಈಗ ಎಸ್ I T ಮುಖ್ಯಸ್ಥರಾಗಿದ್ದಾರೆ. ಹಾಗಾಗಿನೇ ಅವರ ಸಮ್ಮುಖದಲ್ಲೇ ಎಲ್ಲವೂ ಕೂಡ ಮುಂದಿನ ಪ್ರಕ್ರಿಯೆಗಳು ನಡಿಬೇಕಾಗತ್ತೆ. ಈಗ ಆ ಮೂಳೆಗಳನ್ನ ಫಾರೆನ್ಸಿಕ್ ತಂಡ ತಮ್ಮ ವಶಕ್ಕೆ ತೆಗೆದುಕೊಂಡಿದೆ. ಪ್ಲಾಸ್ಟಿಕ್ ಕವರ್ನಲ್ಲಿ ಬಹಳ ಸೇಫ್ ಆಗಿಟ್ಟಿದ್ದಾರೆ. ಮೊಹಂತಿ ಅವರು ಈಗ ಆ ಧರ್ಮಸ್ಥಳದ ಸ್ನಾನಘಟ್ಟ ಏನಿದೆ ಆ ಅಗೆಯುವಂತಹ ಸ್ಥಳಕ್ಕೆ ಬರ್ತಾರೆ. ಅವರು ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನ ಕೊಡಬಹುದು. ಯಾಕಂದ್ರೆ ಏನೇ ಮುಂದಿನ ಕಾರ್ಯಗಳನ್ನ ಮಾಡಬೇಕಾದ್ರೂ ಕೂಡ ಎಸ್ I T ಮುಖ್ಯಸ್ಥರ ಅನುಮತಿ ಬೇಕೇ ಬೇಕಾಗುತ್ತೆ. ಹಾಗಾಗಿನೇ ಈಗ ಅವರು ಬಂದು ಇಲ್ಲಿವರೆಗೂ ನಡೆದಂಥ ಅಪ್ಡೇಟ್ಗಳನ್ನು ಕೂಡ ತೆಗೆದುಕೊಳ್ತಾರೆ. ಅಂದ್ರೆ ಇವತ್ತಿನ ಕಾರ್ಯಾಚರಣೆಯ ಬಗ್ಗೆ ಆರನೇ ಪಾಯಿಂಟ್ ನೋಡಿ, ಐದರವರೆಗೂ ಏನು ಸಿಕ್ಕಿರಲಿಲ್ಲ. ಅದು A T M PAN card ಮತ್ತೆ ಬ್ಲೌಸ್ ಬಿಟ್ಟರೆ ಏನು ಸಿಕ್ಕಿರಲಿಲ್ಲ. ಈ ಮೂಳೆ ಸಿಕ್ಕಿರೋದಿದೆಯಲ್ವಾ, ಇದು ನಿಜಕ್ಕೂ ಕುತೂಹಲವನ್ನು ಹೆಚ್ಚು ಮಾಡ್ತಾ ಇದೆ. ಈಗ ಏನು ಒತ್ತಾಯವನ್ನು ಮಾಡ್ತಾ ಇದ್ರು ಕೆಲವೊಬ್ರು, ಹೇಳ್ತಾ ಇದ್ರು ಏನಂದ್ರೆ ಏನು ಸಿಗೋದಿಲ್ಲ, ಎಲ್ಲ ಹೋಯ್ತು, ವ್ಯರ್ಥ. ಆತನ ಮೇಲೆ, ದೂರುದಾರನ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರು. ಅವನ ತಲೆ ಕೆಟ್ಟಿದೆ, ಅವನ ಮೆಂಟಲಿ ಅವನು ಮಾನಸಿಕ ಅಸ್ವಸ್ಥ, ಇವ್ರಿಗೆ ಬುದ್ಧಿ ಇಲ್ಲ, ಹೀಗೆ ಕೆಲವೊಬ್ರು ಹೇಳ್ತಾ ಇದ್ರು. ಆದ್ರೆ ಈಗ ಆತ ಹೇಳಿದ್ದೇ ಸತ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಇನ್ನೂ ಸ್ಪಷ್ಟನೆ ಸಿಗಬೇಕಂದ್ರೆ ನಮಗೆ ಆ ಮೂಳೆಗಳು ಯಾರದ್ದು, ಅಲ್ಲಿಗೆ ಹೇಗೆ ಬಂತು ಅನ್ನೋದು. ಈಗ ಆತ ತೋರಿಸಿದ ಅನ್ನುವಂಥ ಕಾರಣಕ್ಕೆ ಅಲ್ಲಿ ಅಗದಿದ್ದಾರೆ. ಆತ ಹೇಳಿರೋದಕ್ಕೂ ಅಲ್ಲಿ ಸಿಕ್ಕಿರೋದಕ್ಕೂ ಈಗ ಹೊಂದಾಣಿಕೆ ಆಗ್ತಾ ಇದೆ. ಹೌದು, ನಾನು ಇದೇ ಜಾಗದಲ್ಲಿ ಶವಗಳನ್ನ ಹೂತಿದ್ದೇನೆ, ನಾನು ರೆಡಿ ಇದ್ದೇನೆ ತೋರಿಸ್ಲಿಕ್ಕೆ. ಅವನ ಪ್ರಕಾರ ಅವನೇನು ಹೇಳ್ತಾನೋ ಅದೇ ಪ್ರಕಾರವಾಗಿ ಅಲ್ಲಿ ಅಗದಿದ್ದಾರೆ. ನೋಡ್ತಾ ಇದ್ದೀವಿ ಪಾಯಿಂಟ್ ನಂಬರ್ ಆರು, ನಿಮಗೆ ಆರು ಸಿಕ್ಸ್ ನಂಬರ್ ಕಾಣಿಸ್ತಾ ಇದೆ. ಕೂಲಿ ಕಾರ್ಮಿಕರು ಕೂಡ ಇದ್ದಾರೆ. ಬಹುತೇಕವಾಗಿ ಇಲ್ಲಿ ಅಗೆಯುವಂತಹ ಕೆಲಸ ಆಗಿದೆ ಅಂತ ಅನ್ನಿಸ್ತಾ ಇದೆ. ಎಲ್ಲರ ಅಲ್ಲಿ ಬಂದಿದ್ದಾರೆ. ಈಗ ಕಂಪ್ಲೀಟ್ ಮಣ್ಣಿನ ರಾಶಿ ನೋಡ್ತಾ ಇದ್ದೀವಿ. ಸುಮಾರು ನಾಲ್ಕರಿಂದ ಐದು ಅಡಿ ಆಳಕ್ಕೆ ಹೋಗಿ ಅಗೆದಿದ್ದಾರೆ. ಇನ್ನೂ ಆಳಕ್ಕೆ ಹೋಗ್ತಾರೆ. ಅಕ್ಕಪಕ್ಕದಲ್ಲೂ ಕೂಡ ಅಗೆಯುವಂತಹ ಸಾಧ್ಯತೆಗಳಿದ್ದಾವೆ. ಇನ್ನು ಅಲ್ಲಿ ಸಿಕ್ಕಂತಹ ಆ ಮೂಳೆಗಳನ್ನ ಈಗಾಗಲೇ ಪ್ಲಾಸ್ಟಿಕ್ ಕವರ್ನಲ್ಲಿ ಶೇಖರಣೆ ಮಾಡಿದ್ದಾರೆ. ನೋಡಿ, ಹಂಗೆ ಬಿಟ್ರೆ ನೋಡಿ, ಹದಿನೈದರಿಂದ ಇಪ್ಪತ್ತು ವರ್ಷದ ಒಂದು ಕರಾಳ ಕಥೆಗಳನ್ನು ಆತ ಹೇಳಿದ್ದ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿಂದು ಅಂತ ಹೇಳಿದ್ದ ಅವನು. ಮೂಳೆಗಳು ಕೂಡ ಸವಿಯುವಂತಹ ಸಾಧ್ಯತೆಗಳು ಇರ್ತವೆ ಕೆಲವೊಂದು ಸಂದರ್ಭದಲ್ಲಿ. ಹಾಗಾಗಿ ಆ ಮಣ್ಣಿನ ಸ್ಯಾಂಪಲನ್ನು ಕೂಡ ಈಗಾಗಲೇ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಅದರ ಮೇಲೂ ಕೂಡ ಕಂಡುಹಿಡಿಯಬಹುದು ಆ ಮೂಳೆ ಅಥವಾ ಮೂಳೆ ಸೌದು ಹೋಗಿದ್ರೆ ಅದರ ಇಂದ ಹೊರಬರುವಂತಹ ಕ್ಯಾಲ್ಸಿಯಮ್ಮು ಅದನ್ನು ತೆಗೆದುಕೊಂಡು ವೈಜ್ಞಾನಿಕವಾಗಿ ನಾವು ಪತ್ತೆ ಹಚ್ಚಬಹುದು. ಅಷ್ಟು ತಂತ್ರಜ್ಞಾನ ಮುಂದುವರೆದಿದೆ. ಆದರೆ ಈಗ ಸತ್ಯ ಗೊತ್ತಾಗಬೇಕಾಗಿರೋದು ಆ ಶವ ಹೂತು ಹಾಕೋಕೆ ಹೇಳಿದ್ಯಾರು ಆತನಿಗೆ ಅಂತ, ಮತ್ತು ಯಾಕೆ ಅಸಹಜ ಸಾವು ಅಥವಾ ಕೊಲೆಗಳು, ಆತ್ಮಹತ್ಯೆಗಳು, ರೇಪ್ ಆ್ಯಂಡ್ ಮರ್ಡರು ಇದೆಲ್ಲವೂ ಕೂಡ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿರುವಂತಹ ಸತ್ಯ. ಆರನೇ ಪಾಯಿಂಟ್ನಲ್ಲಿ ಈಗ ರೋಚಕವಾದಂತಹ ಸ್ಫೋಟಕವಾದಂತಹ ಸತ್ಯಗಳು ಬಯಲಾಗ್ತಾ ಇದೆ. ಯಾರ್ಯಾರೆಲ್ಲ ಕೆಲವೊಬ್ಬರು ನಿರಾಸೆಗೊಂಡಿದ್ರು, ಇಷ್ಟೆಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಆ ಅನಾಥ ಶವಗಳು ಅಥವಾ ಯಾರೆಲ್ಲ ಅನ್ಯಾಯಕ್ಕೊಳಗಾಗಿದ್ದಾರೆ, ನ್ಯಾಯ ಸಿಗದೆ ಹೋಯಿತು ಅಂತ ಹೇಳಿ, ಆದರೆ ಅವರಿಗೆ ಒಂದು ರೀತಿ ಆಶಾಭಾವನೆ ಬರ್ತಾ ಇದೆ. ಎಲ್ಲ ರೀತಿಯಾದಂಥ ಬಂದೋಬಸ್ತನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನೇತ್ರಾವತಿ ಸ್ನಾನಘಟ್ಟ ನೋಡಿ ಬಹಳ ಸವಾಲಿನವಾದಂಥ ಕೆಲಸ ಅದು. ಕಾರ್ಯಾಚರಣೆಗೆ ಮಳೆ ಅಡ್ಡಿಪಡಿಸ್ತಾ ಇದೆ, ಮತ್ತು ನೀರು ಹಾಗೆ ಜಿನುಗ್ತಾ ಇದೆ. ಅದು ಆಳಕ್ಕೆ ಹೋದಂತೆ ಹೋದಂತೆ ನೀರು ಜಿನುಗ್ತಾ ಇದೆ. ನೋಡಿ, ಮಣ್ಣು ಅಗಿತಾ ಇರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಟಿ ವಿ ಫೈವ್ನ ಪರದೆ ಮೇಲೆ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ದೀರಿ. ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ನೋಡಿ. ಆಳಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಎಲುಬುಗಳನ್ನು, ಅಂದರೆ ಮೂಳೆಗಳನ್ನು ಸಂಗ್ರಹ ಮಾಡಿದ್ದಾರೆ, ಬಹಳ ಜೋಪಾನವಾಗಿಟ್ಟಿದ್ದಾರೆ. ಅದು ಗೊತ್ತಾಗಬೇಕಾಗಿದೆ. ಅಂದರೆ ಮೊದಲು ಮಾಡುವುದು ಅದು ಗಂಡ ಅಥವಾ ಹೆಣ್ಣ, ಜೊತೆಗೆ ಎಷ್ಟು ವರ್ಷ ಹಳೆಯದ್ದು, ರಿಪೋರ್ಟ್ ಬರಬೇಕು, ಟೈಮ್ ಕೂಡ ಹಿಡಿಯುತ್ತೆ. ಜೊತೆಗೆ ಅದು ಕೊಲೆನ ಅಥವಾ ಸಹಜ ಸಾವ, ಅದು ಕೂಡ ಕೆಲವೊಂದಿಷ್ಟು ಸವಾಲುಗಳು ಖಂಡಿತ ಎದುರಾಗೇ ಆಗುತ್ತೆ. ಬಟ್ ಈಗ ಈ ಮೂಳೆಗಳೇನು ಪತ್ತೆ ಆಗಿದ್ದಾವೆ, ಅದು ನಿಜಕ್ಕೂ ಇಡೀ ಶವ ಹೂತಂಟ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ ಅಂತ ಹೇಳ್ಬೋದು. ಇಡೀ ರೋಚಕವಾದಂಥ ತಿರುವು ಅಂತ ಹೇಳ್ಬೋದು ಇವತ್ತಿನ ದಿನ. ಆ ಅನಾಮಿಕನಿಗೂ ಕೂಡ ಒಂದು ರೀತಿ ಟೆನ್ಷನ್ ಶುರುವಾಗಿತ್ತು. ಏನಪ್ಪ ನಾನು ಹಿಂಗೆ ಹೇಳಿಬಿಟ್ಟೆ, ಎಲ್ಲ ಅಧಿಕಾರಿಗಳು ಬಂದ್ಬಿಟ್ರು, ಇಡೀ ರಾಜ್ಯವೇ ನನ್ನ ಕಡೆ ನೋಡ್ತಾ ಇದೆ, ಇಲ್ಲೇನಾದರೂ ಸಿಗದೇ ಇದ್ರೆ ನನ್ನ ಕಥೆ ಏನು ಅಂತ ಹೇಳಿ ಆತ ಕೂಡ ಆತಂಕಕ್ಕೊಳಗಾಗಿದ್ದ. ಈಗ ಆತನಿಗೆ ಮತ್ತಷ್ಟು ಕಾನ್ಫಿಡೆಂಟ್ ಬಂದಿದೆ. ಆರಲ್ಲೇ ಈಗ ಮೂಳೆಗಳು ಸಿಕ್ಕಿದೆ, ಇನ್ನು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಇನ್ನೂ ಇದಾವೆ. ಅದರಲ್ಲಿ ಎಲ್ಲೂ ಏನೇನು ಸಿಗುತ್ತೋ ಅಥವಾ ಸಿಗೋದಿಲ್ವೋ. ಬಟ್ ಏನು ಅಂತ ಹೇಳಿದ್ರೆ ಈಗ ಆ ಮೂಳೆಗಳು ಸಿಕ್ಕಿದೆ. ಮೂಳೆಗಳು ಸಿಕ್ಕ ನಂತರ ನಡೆಯುವಂತಹ ಕಾರ್ಯಾಚರಣೆಗಳು ಕೂಡ ರೋಚಕವಾಗಿರುತ್ತೆ.